ಪ್ರೀತಿ ಅನ್ನುವಂಥದ್ದು ಒಂದಿಷ್ಟು ಒಳ್ಳೆಯ ಅನುಭವವನ್ನ ಕೊಡುತ್ತೆ. ಈಗಿನ ಕಾಲದ ಮಕ್ಕಳಂತೂ ಪ್ರೀತಿ ಮಾಡಿ ಮದುವೆ ಆಗ್ತೀನಿ ಅಂತ ಪೇರೆಂಟ್ಸ್ಗಳಿಗೆ ಹೇಳೋದು ಉಂಟು. ಆದ್ರೆ ಪ್ರೀತಿ ಅನ್ನುವಂತಹ ವಿಚಾರಕ್ಕೆ ಪೇರೆಂಟ್ಸ್ಗಳು ಅಥವಾ ಪೋಷಕರು ತುಂಬಾನೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು ಕೂಡ ಉಂಟು. ಈ ಪ್ರೀತಿ ಪ್ರೇಮದ ವಿಚಾರವನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲೊಂದು ಘಟನೆ ಕೇಳಿದ್ರೆ ನಿಜಕ್ಕೂ ಕೂಡ ನೀವು ಶಾಕ್ ಆಗ್ತೀರಾ. ವಧು ವರರು ಮದುವೆ ಆಗ್ತಾರೆ. ಮದುವೆಯಾದ ದಿನವೇ ವರ ವಧುವನ್ನ ಸಾಯಿಸ್ತಾನೆ ಅಥವಾ ಕೊಲೆ ಮಾಡ್ತಾನೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಿಜಕ್ಕೂ ಕೂಡ ಈ ಒಂದು ಘಟನೆ ನಡೆದಿದೆ. ಇಲ್ಲಿ ವಿಲನ್ ಆದವರು ಫ್ಯಾಮಿಲಿಯವರಲ್ಲ, ಬದಲಿಗೆ ತನ್ನ ಹುಡುಗನೇ ಆಕೆಗೆ ವಿಲನ್ ಆಗಿದ್ದಾನೆ. ಹಾಗಾದ್ರೆ ಅಷ್ಟಕ್ಕೂ ಆ ಒಂದು ಘಟನೆ ಏನು, ಎಲ್ಲಿ ನಡೀತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಆತನ ಹೆಸರು ನವೀನ್ ಅಂತ ಹೇಳಿ, ಆಕೆಯ ಹೆಸರು ಲಿಖಿತಶ್ರೀ ಅನ್ನುವಂತಹ ಹೆಸರು ಆಕೆದು. ಅವರಿಬ್ರು ಕೂಡ ಪ್ರೀತಿ ಮಾಡ್ತಾ ಇರ್ತಾರೆ. ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾವು ಈಗ ಮನೆಯವ್ರ ಹತ್ರ ಹೋಗಿ ಹೇಳೋಣ ಅಂತ ಹೇಳಿರ್ತಾರೆ. ಸೊ ಪ್ರೀತಿ ಮಾಡ್ತಿರುವಂತಹ ವಿಚಾರವನ್ನ ತಮ್ಮ ತಮ್ಮ ತಂದೆ ತಾಯಿ ಹತ್ರ ಹೇಳ್ಕೊಳ್ತಾರೆ. ಅವರು ಮೊದಲಿಗೆ ಇಲ್ಲ ಅಂತ ಅಂದ್ರೂ ಕೂಡ ತಮ್ಮ ಮಕ್ಕಳ ಸಂತೋಷವೇ ತಮಗೆ ಮುಖ್ಯ ಅನ್ನುವಂತಹ ಕಾರಣಕ್ಕೋಸ್ಕರ ಲಿಖಿತಶ್ರೀ ಹಾಗೆ ನವೀನ್ ಅವರ ಮದುವೆಯನ್ನ ಮಾಡೋಕೆ ಅಪ್ಪ ಅಮ್ಮರು ತಯಾರಾಗ್ತಾರೆ. ಲಿಖಿತಶ್ರೀ ಹಾಗೂ ನವೀನ್ ಮದುವೆ ಆಗ್ತಾರೆ. ಅದು ಕೂಡ ಆಗಸ್ಟ್ 7ನೇ ತಾರೀಕು. ಇವರಿಬ್ರು ಕೂಡ ಹಸೆಮಣೆಯನ್ನ ಏರ್ತಾರೆ. ಅವರ ಫೋಟೋಸ್ಗಳನ್ನ ತೋರಿಸ್ತೀವಿ ನೋಡಿ. ಆ ಫೋಟೋಸ್ಗಳಲ್ಲೂ ಕೂಡ ಎಲ್ಲೂ ಕೂಡ ಅವರಿಬ್ರು ಮುನಿಸ್ಕೊಂಡಿರುವಂತಹ ಫೋಟೋಸೇ ಇಲ್ಲ. ಯಾಕಂತಂದ್ರೆ ಅಷ್ಟು ಚೆನ್ನಾಗಿ ಅಷ್ಟು ಪ್ರೀತಿಯಿಂದ ಮದುವೆ ಆಗ್ತಾ ಇರ್ತಾರೆ. ಯಾಕಂತಂದ್ರೆ ಪ್ರೀತಿಸಿದಂತಹ ಕಾರಣಕ್ಕೋಸ್ಕರ ಇಬ್ರು ಕೂಡ ಮದುವೆ ಆಗ್ತಾ ಇರ್ತಾರೆ. ಅದಾದ ನಂತರ ಏನಾಗುತ್ತೋ ಏನೋ ಗೊತ್ತಿಲ್ಲ, ಲಿಖಿತಶ್ರೀ ಹಾಗೆ ನವೀನ್ ಮಧ್ಯಾಹ್ನ ಮದುವೆ ಆಗ್ತಾರೆ. ಹಾಗೆ ಸಾಯಂಕಾಲದ ಹೊತ್ತಿಗೆ ಲಿಖಿತಶ್ರೀ ಹೆಣವಾಗಿ ಬೀಳ್ತಾಳೆ. ಕಾರಣ ಇಷ್ಟೇ, ಅಲ್ಲಿ ಏಕಾಏಕಿ ಜಗಳ ಶುರುವಾಗುತ್ತೆ ಗಂಡ ಹೆಂಡತಿಯ ನಡುವೆ. ಮದುವೆ ಆದ ನಂತರ ಒಂದು ರೂಮ್ಗೆ ಹೋಗ್ತಾರೆ, ಅವರಿಬ್ಬರೇ ಇರ್ತಾರೆ. ಆ ಒಂದು ಕಾರಣ, ಆ ಒಂದು ಸಂದರ್ಭದಲ್ಲಿ ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಏಕಾಏಕಿ ಇವರಿಬ್ರು ಹೊಡೆದಾಡಿಕೊಳ್ಳೋಕೆ ಶುರು ಮಾಡ್ತಾರೆ. ಲಿಖಿತಶ್ರೀ ಹಾಗೆ ನವೀನ್ ಹೊಡೆದಾಟವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಗಂಭೀರ ಗಾಯಗಳಾಗುತ್ತೆ ಇಬ್ರಿಗೂ ಕೂಡ. ನವೀನ್ ಹೇಗೆ ಲಿಖಿತಶ್ರೀ ಹೊಡಿತಾನೋ ಹಾಗೆ ಲಿಖಿತಶ್ರೀ ಅವರು ಕೂಡ ನವೀನ್ಗೆ ಹೊಡಿತಾರೆ. ನವೀನ್ ಏಟನ್ನ ಲಿಖಿತಶ್ರೀ ತಡೆದುಕೊಳ್ಳೋಕೆ ಆಗ್ಲಿಲ್ಲ. ಗಂಭೀರ ಗಾಯಗಳಾಗಿದ್ದ ಕಾರಣ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಲಿಖಿತಶ್ರೀ ಸಾವನ್ನಪ್ಪಿದ್ದಾಳೆ. ಹಾಗೆ ನವೀನ್ಗೂ ಕೂಡ ಗಂಭೀರ ಗಾಯಗಳಾಗಿವೆ, ಆತ ಕೂಡ ಚೇತರಿಸಿಕೊಳ್ಬೇಕಾಗಿದೆ. ನಿಜಕ್ಕೂ ಅಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ ಪೊಲೀಸರಿಗೆ. ಇದು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ ಈ ಒಂದು ಹತ್ಯೆ ಪ್ರಕರಣ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ಕಾದು ನೋಡ್ಬೇಕಾಗಿದೆ ಯಾರ್ದು ತಪ್ಪಿತ್ತು ಅಂತ. ನವೀನ್ ಚೇತರಿಸಿಕೊಳ್ಬೇಕು, ಎಲ್ಲದಕ್ಕೂ ಕಾರಣವನ್ನ ಹುಡುಕ್ಬೇಕು ಅಥವಾ ಏನಾಯ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಹೇಳ್ಬೇಕು ಅಂತಂದ್ರೆ ನವೀನ್ ಚೇತರಿಸಿಕೊಳ್ಬೇಕಾಗಿತ್ತು. ನವೀನ್ ಸ್ಥಿತಿ ಕೂಡ ಈಗ ಗಂಭೀರವಾಗಿದೆ. ಯಾವೊಂದು ಕಾರಣಕ್ಕೆ ಏಕಾಏಕಿ ರೂಮ್ ನಲ್ಲಿ ಜಗಳವಾಯ್ತು ಅನ್ನುವಂತಹ ವಿಚಾರವನ್ನ ಪೊಲೀಸರು ಕಂಡುಹಿಡಿಯುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಇದು ಎಲ್ಲಿ ನಡೀತು? ಬೇರೆ ರಾಜ್ಯಗಳಲ್ಲಿ ನಡೀತಾ ಇಲ್ಲ, ಇದು ನಡೆದಿದ್ದು ಕರ್ನಾಟಕದಲ್ಲಿ ಕೋಲಾರದಲ್ಲಿ, ಅದರಲ್ಲೂ ಕೂಡ ಕೆಜಿಎಫ್ ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಇನ್ನೇನು ಹೊಡೆದಾಡಿಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಇನ್ನೇನು ನವೀನ್ ಚೇತರಿಸಿಕೊಂಡ್ರೆ ಇದೆಲ್ಲದಕ್ಕೂ ಉತ್ತರ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ನೀವು ಪ್ರೀತಿಸಿ ಮದುವೆ ಆಗ್ತಿದ್ದೀರಾ ಅಂತಂದ್ರೆ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಜಗಳ ಆಡುವಂತಹ ಕೆಲಸ ಏನಿದೆ? ಅರ್ಥ ಮಾಡ್ಕೊಂಡೆ ತಾನೇ ಪ್ರೀತಿ ಮಾಡ್ತಿದ್ದೀರಾ? ಇಲ್ಲಿ ವಿಲನ್ ಆಗಿದ್ದು ಮನೆಯವರಲ್ಲ, ಅದ್ರ ಬದಲಿಗೆ ತನ್ನ ಹುಡುಗನೇ ಆಕೆಗೆ ವಿಲನ್ ಆಗಿದ್ದಾನೆ. ಅಥವಾ ಆಕೆಯ ಪ್ರಾಣವನ್ನ ತೆಗೆದಿದ್ದು ಬೇರೆ ಯಾರೂ ಅಲ್ಲ, ಆಕೆಯ ಗಂಡನೇ. ಇದು ಈ ಹೊತ್ತಿನ ವಿಶೇಷವಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.